ಸುಪ್ರೀಂ ಕೋರ್ಟು ಅದರಿಂದ ಒಂದು ಇತ್ತಂದಿದೆ. ಹೈ ಬೀಮ್ ಹಾಕೊಂಡಾಗ ಆಪೋಸಿಟ್ ಅವ್ರಿಗಂತೂ ತುಂಬ ಏನು ಕಾಣಿಸೋದಿಲ್ಲ. ಹೈ ಬೀಮ್ ಅಂದರೆ ಡೈರೆಕ್ಟಾಗಿ ಹೊಡೆಯುತ್ತೆ. ಅದನ್ನು ಯಾವ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಹೈ ಬೀಮ್ ಅಂತೂ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಲೋ ಬೀಮನೇ ಸಾಕು. ಲೋ ಬೀಮಲ್ಲೇ ನೀವು ಫೋಕಸ್ ಅಡ್ಜಸ್ಟ್ ಮಾಡಿಕೊಂಡ್ರೆ ಔಟ್ ಸ್ಟೇಷನ್ಗೂ ಆಗುತ್ತೆ, ಸಿಟಿ ಒಳಗಡೆ ಆಗುತ್ತೆ. ನೋಡಿ, ತೋರಿಸ್ತೀನಿ ನೋಡಿ ಯಾವ ಥರ ಅಡ್ಜಸ್ಟ್ ಮಾಡ್ಕೊಬೇಕು ಅಂತ. ಈ ಫೋಕಸ್ ಇಲ್ಲಿದ್ದರೆ ಕೆಲವು ಜನ ಕೂತ್ಕೊಂಡಿದ್ದ ತಕ್ಷಣ ಹಿಂಗಾಗ್ಬಿಡುತ್ತೆ, ವೆಯ್ಟಿಗೆ ಮೇಲೆ ಹೊಡಿಯೋಕ್ಕೆ ಶುರು ಆಗುತ್ತೆ. ಫೋಕಸ್ ಅಡ್ಜಸ್ಟ್ ಮಾಡ್ಕೊಳ್ಳೋ ಥರ ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಕೆಲವ್ರಿಗೆ ಅದು ಐಡಿಯಾನೇ ಇರಲ್ಲ ಹೆಂಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಎಲ್ರಿಗೂ ಹೊಡಿಯುತ್ತೆ ಮುಖಕ್ಕೆ. ನಮಗೆ ಇಷ್ಟು ಬೇಡ, ನಮಗೆ ಬೇಕಾಗಿರೋದು ಎಷ್ಟು, ರೋಡಿಗೆ ಬೀಳೋಕ್ಕೆ ಇಷ್ಟಾದರೆ ಸಾಕು. ಕಾರು ವೈಟ್ ಬೋರ್ಡ್ ಓಡಿಸೋರು ಇರಲಿ, ಎಲ್ಲೋ ಬೋರ್ಡ್ ಓಡಿಸೋರು ಇರಲಿ, ಸ್ವಲ್ಪ ವಯಸ್ಸಾದವ್ರಿಗಂತೂ ಇನ್ನೂ ಕಷ್ಟ ಆಗ್ಬಿಡುತ್ತೆ, ರೋಡೇ ಕಾಣಲ್ಲ. ಸರ್ ನಮಸ್ತೆ.
ಈಗ ಇತ್ತೀಚೆಗೆ ಏನಾಗ್ತದೆ ಗೊತ್ತಾ, LED light ತುಂಬಾ ಫೋಕಸ್ ಇಂದ ಆಕ್ಸಿಡೆಂಟ್ಗಳಾಗ್ತವೆ, ಪ್ರಾಬ್ಲಮ್ ಆಗ್ತವೆ ಅಂತ ಹೇಳ್ಬಿಟ್ಟು ಹಿಡಿತಾವ್ರಂತೆ RTOದವರು.
ಹಾಂ
ಇದ್ರ ಬಗ್ಗೆ ತುಂಬಾ ಆತಂಕ ಇದ್ದಾರೆ ಜನ.
ಹ್ಞೂ
ಅದರಿಂದ ಏನ್ ದುಷ್ಪರಿಣಾಮ ಮತ್ತೆ ಸತ್ಪರಿಣಾಮ ಇದೆ ಹೇಳ್ಬೋದಾ ಈಗ LED light ಬಳಸೋದ್ರಿಂದ?
ಸರ್, ಖಂಡಿತ ಇದೆ. ಕೆಲವರು ಏನು ಮಾಡ್ತಾಯಿದ್ದಾರೆ ಅಂದರೆ ನೈಟ್ ಡ್ರೈವಿಂಗಲ್ಲಿ ಹೈ ಬೀಮ್ ಹಾಕ್ಕೊಂಡು ಬರ್ತಾರೆ. ಮತ್ತು ಕೆಲವ್ರಿಗೆ ಏನಂತಂದರೆ ಅದು ಹೈ ಬೀಮಲ್ಲಿ ಇದೆಯಾ ಲೋ ಬೀಮಲ್ಲಿ ಇದೆಯಾ, ಸೊ ಅದು ಕಣ್ಣಿಗೆ ಹೊಡೀತಿದೆಯಾ ಇಲ್ವಾ ಅದನ್ನು ಚೆಕ್ಕೇ ಮಾಡಲ್ಲ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಗಾಡೀಲಿ ಕೂತಿರ್ತಾರೆ, ಇಬ್ಬರು ಕೂತಿರ್ತಾರೆ. ಇಬ್ಬರು ಕೂತ್ಕೊಂಡಿದ್ದಾಗ ಒಂಥರ ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ ಲೈಟ್ನ. ಕೆಲವೊಂದು ಸತಿ ಏನಾಗುತ್ತೆ, ಇಮಿಡಿಯೇಟಾಗಿ ಒಂದು 4 ಜನ ಕೂತ್ಕೊಂಡ್ಬಿಡ್ತಾರೆ ಹಿಂದಗಡೆ. ಅವಾಗ ಏನಾಗುತ್ತೆ, ಗಾಡಿ ಹಿಂಗಿರೋ ಲೈಟು ಈ ಫೋಕಸ್ ಇಲ್ಲಿದ್ದರೆ ಕೆಲವು ಜನ ಕೂತ್ಕೊಂಡಿದ್ದ ತಕ್ಷಣ ಹಿಂಗಾಗ್ಬಿಡುತ್ತೆ, ವೆಯ್ಟಿಗೆ ಮೇಲೆ ಹೊಡಿಯೋಕ್ಕೆ ಶುರು ಆಗುತ್ತೆ. ಅದು ಲೋ ಬೀಮು ಕೂಡ ಹೈ ಬೀಮ್ ಆಗ್ಬಿಡುತ್ತೆ ಕೆಲವ್ರಿಗೆ. ಅವ್ರಿಗೆ ತುಂಬ ಕಷ್ಟ ಆಗುತ್ತೆ ಪಾಪ. ಕೆಲವ್ರಿಗೆ ಅಂತೂ ಈ ಟೂ ವೀಲರ್ ಬರೋಂತೂ ತುಂಬ ಕಷ್ಟ ಆಗುತ್ತೆ. ಈವನ್ ಕಾರು ವೈಟ್ ಬೋರ್ಡ್ ಓಡಿಸೋರು ಇರಲಿ, ಎಲ್ಲೋ ಬೋರ್ಡ್ ಓಡಿಸೋರು ಇರಲಿ, ಸ್ವಲ್ಪ ವಯಸ್ಸಾದವ್ರಿಗಂತೂ ಇನ್ನೂ ಕಷ್ಟ ಆಗ್ಬಿಡುತ್ತೆ, ರೋಡೇ ಕಾಣಲ್ಲ. ಸೊ ಅದನ್ನು ಕೆಲವ್ರು ಏನಂದರೆ ಅಡ್ಜಸ್ಟ್ ಮಾಡ್ಕೊಬೇಕು. ಅವ್ರ ಹತ್ರ ಅಡ್ಜಸ್ಟ್ಮೆಂಟ್ ಇರುತ್ತೆ, ಪ್ರತಿಯೊಂದು ಕಾರಲ್ಲೂ ಅಡ್ಜಸ್ಟ್ಮೆಂಟ್ ಇರುತ್ತೆ, ಫೋಕಸ್ ಅಡ್ಜಸ್ಟ್ ಮಾಡ್ಕೊಳ್ಳೋ ಥರ ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಕೆಲವ್ರಿಗೆ ಅದು ಐಡಿಯಾನೇ ಇರಲ್ಲ ಹೆಂಗೆ ಅಡ್ಜಸ್ಟ್ ಮಾಡ್ಕೋಬೇಕು, ಏನು ಮಾಡಬೇಕು ಅಂತ. ಕೆಲವರು ಹೈ ಬೀಮ್ ಹಾಕ್ಕೊಂಡು ಬಂದ್ಬಿಡ್ತಾರೆ, ರೋಡೇ ಕಾಣಲ್ಲ ಅಂತ. ಕೆಲವ್ರು ಏನು ಮಾಡಿರ್ತಾರೆ ಅಂದರೆ ಲೋ ಬೀಮ್ನ ಫುಲ್ಲು ಲೋಗ್ ಹಾಕೊಂಡಿರ್ತಾರೆ, ಅದರಿಂದ ರೋಡ್ ಕಾಣಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು ಹೈ ಬೀಮ್ ಹಾಕೊಂಡ್ಬಿಡ್ತಾರೆ. ಹೈ ಬೀಮ್ ಹಾಕೊಂಡಾಗ ಆಪೋಸಿಟ್ ಅವ್ರಿಗಂತೂ ತುಂಬ ಏನು ಕಾಣಿಸೋದಿಲ್ಲ. ಹೈ ಬೀಮ್ ಅಂದರೆ ಡೈರೆಕ್ಟಾಗಿ ಹೊಡೆಯುತ್ತೆ. ಸೊ ಅದಕ್ಕೋಸ್ಕರ ಏನಂದರೆ ಅದನ್ನು ಯಾವ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಹೈವೇಗೆ ಹೋಗುವಾಗ ಮತ್ತು ನೀವು ಸಿಟಿಯಲ್ಲಿ ಓಡಿಸುವಾಗ ಯಾವ ಥರ ಅಡ್ಜಸ್ಟ್ ಮಾಡ್ಕೊಬೇಕು. ಹೈ ಬೀಮ್ ಅಂತೂ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಲೋ ಬೀಮನೇ ಸಾಕು. ಲೋ ಬೀಮಲ್ಲೇ ನೀವು ಫೋಕಸ್ ಅಡ್ಜಸ್ಟ್ ಮಾಡಿಕೊಂಡ್ರೆ ಔಟ್ ಸ್ಟೇಷನ್ಗೂ ಆಗುತ್ತೆ, ಸಿಟಿ ಒಳಗಡೆ ಆಗುತ್ತೆ. ನೋಡಿ, ತೋರಿಸ್ತೀನಿ ನೋಡಿ ಯಾವ ಥರ ಅಡ್ಜಸ್ಟ್ ಮಾಡ್ಕೊಬೇಕು ಅಂತ. ಈಗ ನೋಡಿ, ಗಾಡಿ ಸ್ಟಾರ್ಟ್ ಮಾಡಿದ್ವಿ. ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಹೆಡ್ಲೈಟ್ ಹಾಕಿದ್ವಿ. ಹೆಡ್ಲೈಟ್ ಹೊಡಿತಾ ಇದೆ. ಸೊ ನಿಮಗೆ ಒಂದು ಸ್ಟೆಪ್ ಕಾಣಿಸ್ತಾ ಇದೆ ಫೋಕಸ್ಸು. ಅದನ್ನೇನು ಮಾಡಬೇಕು ನೀವು, ಅದನ್ನು ಬೀಮ್ ಅಡ್ಜಸ್ಟ್ ಮಾಡಬೇಕು. ಈಗ ನಾವು ಒಂದು ಇದು ಇವಾಗ ಫ್ಲ್ಯಾಟಾಗಿ ಕಾಣಿಸ್ತಾ ಇದೆ.
ಈಗ ಆಲ್ಮೋಸ್ಟ್ ಒಂದು ಲೆವೆಲ್ ಕಾಣಿಸ್ತಾ ಇದೆ ಫೋಕಸ್ಸು. ಈಗ ಏನಾಗುತ್ತೆ ಅಂದರೆ ಇದೇ ಫೋಕಸ್ಸು 3 ಜನ 4 ಜನ ಹಿಂದೆಗಡೆ ಕೂತ್ಕೊಂಡ್ಬಿಟ್ರು ಅಂದರೆ ಇದೇನಾಗುತ್ತೆ, ಮೇಲ್ ಕೊಟ್ಟಾಗ್ಬಿಡುತ್ತೆ, ಹಿಂಗೆ ಕೊಟ್ಟಾಗ್ಬಿಡುತ್ತೆ, ಆಯಿತಾ, ಹೈಟ್ಗೆ.
ಹಾಂ ಹಾಂ ಹಾಂ.
ಸೊ ಅದನ್ನು ನೀವೇನು ಮಾಡಬೇಕು, ಗಾಡಿ ಹಿಂದೆ ಯಾರನ್ನ ಕೂತ್ಕೊಂಡಿದ ತಕ್ಷಣ ಹೈಟ್ ಆಗುತ್ತೆ, ಆಗಿದ ತಕ್ಷಣ ನೀವು ಡೌನ್ ಮಾಡಬೇಕು ಫೋಕಸ್ನ. ಇದನ್ನು ಯಾವಾಗ ಡೌನ್ ಮಾಡ್ತೀರೋ ಆವಾಗ ಆಪೋಸಿಟಲ್ಲಿ ಬರೋರಿಗೆ ಅದು ಕಣ್ಣಿಗೆ ಹೊಡೆಯಲ್ಲ, ಅದು ಕೆಳಗಡೆ ಹೊಡೆಯುತ್ತೆ. ಈಗ ಕೆಲವೊಂದು ಸತಿ ನೋಡಿ ಹೈಬಿಮ್ ಹಾಕಿದ್ದೀವಿ, ಹೈಬಿಮ್ ಹಾಕಿದ್ರೆ ಇದು ಏನಾಗುತ್ತೆ, ಇದು ನಾವು ಅಡ್ಜಸ್ಟ್ ಮಾಡಿಬಿಟ್ರೆ ಮೇಲ್ಗಕ್ಕೆ ಇದೇನಾಗುತ್ತೆ, ಕಣ್ಣಿಗೂ ಹೊಡೆಯುತ್ತೆ, ಅವ್ರಿಗೇನು ರೋಡೇ ಕಾಣಲ್ಲ. ಅದಕ್ಕೆ ಅದೇ ಈಗ ಯಾವತ್ತೂ ಅಷ್ಟೇ ಕೆಳಗಡೆ ಇಟ್ಕೋಬೇಕು ಫೋಕಸ್. ನೀವು ಎಷ್ಟು
ರಸ್ತೆ ಮಾತ್ರ ಕಾಣಬೇಕು.
ರಸ್ತೆಗೆ ನೀವು ಎಷ್ಟು ಮಾತ್ರ ನಿಮಗೆ ಮಾತ್ರ ಕಾಣಿಸೋದು, ನೀವು ರೋಡ್ ಕಾಣಿಸೋ ಥರ ಮಾತ್ರ ಇಟ್ಕೊಳ್ಳಿ. ನೀವು ಅದು ಹಂಗಂದ್ಬಿಟ್ಟು ಯಾರಿಗೋ ಮೇಲೆ ಬೀಳಿಸೋದು, ಆಯಿತಾ, ಅವ್ರನ್ನ ಡಿಸ್ಟರ್ಬೆನ್ಸ್ ಮಾಡೋದು. ಅವ್ರೇನು ಮಾಡ್ತಾರೆ, ಕೆಲವೊಂದು ಸತಿ ಅವರೆಲ್ಲೋ ಹಳ್ಳಕ್ಕೆ ಬೀಳ್ತಾರೆ, ಇಲ್ಲ ನಿಮ್ಮ ಮೇಲೆ ಬರ್ಬೋದು, ಈ ಥರ ಚಾನ್ಸಸ್ ಇರುತ್ತೆ. ಅದಕ್ಕೆ ಇದನ್ನು ನೋಡ್ಕೊಳ್ಳಿ. ಮತ್ತು ಕೆಲವುದು ಪ್ರಾಬ್ಲಮ್ ಏನಂತಂದರೆ LED ಹಾಕ್ತಾರೆ, LED ಲೈಟ್ಸ್ಗಳು ಹಾಕ್ತಾರೆ. ಅದೇನಾಗುತ್ತೆ ಅಂದರೆ ನಿಮಗೆ ಅದು ಇದೇ ಬೀಳಲ್ಲ, ಸ್ಪಾಟ್ಗೆ ಬೀಳಲ್ಲ, ಅದು ಎಲ್ಲೋ ಬೀಳ್ತಾ ಇರುತ್ತೆ, ಅಂದರೆ ಸ್ಪ್ರೆಡ್ ಆಗುತ್ತೆ ಫುಲ್ಲು. ಈಗ ಒಂದು ಸ್ಪಾಟು, ಈಗ ಇದನ್ನು ನೋಡಿ ಸರ್, ಈಗ ನಮಗೆ ಬೇಕಾಗಿರೋದು ಗಾಡಿ ಓಡಿಸುವಾಗ ಈ ಥರ ಸ್ಪಾಟ್ ಬೇಕು
ಹೌದು.
ನೋಡಿ, ಈ ಥರ ಸ್ಪಾಟ್ ಬೇಕು. ಈ ಥರ ನಾವು ಲೈಟ್ ಹಾಕಿದ್ರೆ ಈ ಥರ ಇರುತ್ತೆ.
ಹಾಂ
ಈಗ ನೋಡಿ, ಇದನ್ನು ಆಫ್ ಮಾಡ್ತೀನಿ. ಈಗ ಲೈಟ್ ಹಾಕಿದ್ರೆ ನೋಡಿ ಈ ಥರ ಇರುತ್ತೆ.
ಹಾಂ
ಈ ಥರ ಏನಾಗುತ್ತೆ, ಫುಲ್ಲು ರೌಂಡು ಸರ್ಕಲ್ಲು, ಇದು ಎಲ್ರಿಗೂ ಹೊಡೆಯುತ್ತೆ ಮುಖಕ್ಕೆ.
ಹಾಂ. ಹ್ಞೂ
ನಮಗೆ ಇಷ್ಟು ಬೇಡ, ನಮಗೆ ಬೇಕಾಗಿರೋದು ಎಷ್ಟು, ರೋಡಿಗೆ ಬೀಳೋಕ್ಕೆ ನೋಡಿ, ರೋಡಿಗೆ ಬೀಳೋಕ್ಕೆ ಇಷ್ಟಾದರೆ ಸಾಕು,
ಹ್ಞೂ ಹ್ಞೂ. ಹೌದು.
ಆಯಿತಾ.
ಹ್ಞೂ
ಇದು ಹಾಫ್ ಸರ್ಕಲ್ಲು, ಇಷ್ಟಾದರೆ ಸಾಕು.
ಹ್ಞೂ.
ಇದೇನಾಗುತ್ತೆ, ಇದ್ರ ನಾವು ರೋಡ್ ನೋಡ್ಕೋಬೋದು, ಮಿಕ್ಕಿದ್ದು ಆಫ್ ಆಗಿಬಿಡುತ್ತೆ. ಈಗ ಇಷ್ಟು ಮುಖದ ಮೇಲೆ ಬಿದ್ದರೆ ಜನಗಳಿಗೆ ಆಗಲ್ಲ, ಯಾರಿಗೇ ಆಗಲಿ ತೊಂದರೆನೇ ಅದು. ಅದನ್ನು ಗಾಡಿ ಇಟ್ಕೊಂಡಿರೋರು ಯೋಚನೆ ಮಾಡಬೇಕು. ಯಾವಾಗ ಇವರು ಯೋಚನೆ ಮಾಡ್ತಾ ಇಲ್ಲ, ಇವ್ರು ಏನಾಗಿದೆ ಅಂದರೆ ಇವಾಗ ಅದನ್ನು ನೋಡಿ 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 ತುಂಬ ಜನ ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟ್ ಮಾಡಿ ಈಗ ಹೈಕೋರ್ಟು, ಸುಪ್ರೀಂ ಕೋರ್ಟು ಅದರಿಂದ ಒಂದು ಇದು ತಂದಿದೆ, ಅದನ್ನು ಯಾರೂ ಹೈಬಿಮ್ ಯೂಸ್ ಮಾಡೋಂಗಿಲ್ಲ, LED use ಮಾಡೋಂಗಿಲ್ಲ ಅಂತ. ಸೊ ಅದು ಇನ್ನೊಂದೇನೆಂದರೆ ಕೆಲವು ಕಂಪ್ನಿ ಬರೋ ಲೈಟ್ಸುನಿಂದ ರೋಡು ನೋಡ್ಕೋ ಆಗಲ್ಲ. ಈಗ ಮಳೆಯಲ್ಲಿ ಕೆಲವೊಂದು ಸತಿ ರೋಡ್ಗಳು ಸರಿ ಇರಲ್ಲ, ಅದರಿಂದನೂ ತೊಂದರೆ ಆಗ್ತಾಯಿದೆ. ಹೈ ಪವರ್ ಲೈಟ್ಸ್ ಬೇಕಾಗುತ್ತೆ. ಸೊ ಅದು ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಅದನ್ನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಕೆಲವೊಂದು ಸತಿ ಗಾಡಿಯಲ್ಲಿ ಜಾಸ್ತಿ ಜನ ಇರ್ತಾರೆ, ಲೈಟ್ ಮೇಲೆ ಡ್ರೈವರ್ ಡಿಪೆಂಡ್ ಆಗಿರ್ತಾರೆ. ಅದರಿಂದ ರೋಡ್ಗೆ ಸರಿಯಾಗಿ ಕಾಣಿಸಿಲ್ಲ, ಲೈಟ್ ಸರಿಯಾಗಿ ಬೀಳಲಿಲ್ಲ ಫೋಕಸ್ ಅಂತಂದರೆ ಆಟೋಮೆಟಿಕ್ ಆಕ್ಸಿಡೆಂಟ್ಸು ಜಾಸ್ತಿ ಆಗುತ್ತೆ. ಸೊ ಅದನ್ನು ನಾವು ಕನ್ಸಿಡರ್ ಮಾಡಿಬಿಟ್ಟು ಅದನ್ನು ಇಬ್ಬರು ಅರ್ಥ ಮಾಡ್ಕೋಬೇಕು. ಒಂದು ನಾವು ಅರ್ಥ ಮಾಡ್ಕೊಬೇಕು, ಇನ್ನೊಂದು ಗೌರ್ಮೆಂಟು ಅರ್ಥ ಮಾಡ್ಕೊಬೇಕು. ವೈಟ್ ಲೈನು ಇರಲ್ಲ ಕೆಲವು ರೋಡ್ಗಳಲ್ಲಿ. ಲೈಟ್ ನೀವು ಎಷ್ಟೇ ಫೋಕಸ್ ಹಾಕಿದ್ರು ಆ ಬ್ಲ್ಯಾಕ್ ರೋಡ್ ಮೇಲೆ ನೀವು ಎಷ್ಟೇ ವೈಟ್ ಲೈಟ್ ಹಾಕಿದ್ರೆ ಏನೂ ಕಾಣಿಸಲ್ಲ.
ಸೊ ಅದಕ್ಕೆ ನೀವು ಏನು ರೋಡ್ ಮಾಡೋರು ಅದನ್ನು ಕರೆಕ್ಟಾಗಿ ವೈಟ್ ಲೈನ್ಸು ಮತ್ತು ಇಂಡಿಕೇಷನ್ಸು, ರಿಫ್ಲೆಕ್ಟ್ರು ಇದೆಲ್ಲ ಹಾಕಿದ್ರೆ ಅವರು ಡ್ರೈವರ್ಗೂ ಅಷ್ಟು ದೊಡ್ಡ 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 ಲೈಟ್ಸ್ ಹಾಕೋ ಅವಶ್ಯಕತೆನ ಅವ್ರಿಗೂ ಇರಲ್ಲ. ಇದನ್ನು ಅರ್ಥ ಮಾಡಿಕೊಂಡ್ರೆ, ಇಬ್ಬರು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನೊಂದು ಏನಂದರೆ ಪಬ್ಲಿಕ್ಕಿಗೆ ಯೂಸ್ ಆಗುತ್ತೆ.
ಸರ್, ಈಗ ಕೆಲವರು ಹೈಬಿಮ್ ಹಾಕೊಂಬತ್ತಾರಲ್ಲ LED, ರೋಡೇ ಕಾಣಲ್ಲ ಅಂತಾರೆ ಜನಗಳು, ಅದಕ್ಕೆ ಏನು ಮಾಡ್ಬೇಕು ಸರ್?
ಹಾಂ ಸರ್, ಅದನ್ನು ನೀವು ಏನೂ ಅವ್ರಿಗೆ ಇದು ಮಾಡೋಕ್ಕಾಗಲ್ಲ, ಅದಕ್ಕೆ ಸೊಲ್ಯೂಷನೇ ಇಲ್ಲ, ಆಯಿತಾ? ಅವ್ರ ಪಾಡಿಗೆ ಅವ್ರು ಹಾಕೊಂಬರ್ತಾರೆ. ನೀವು ಎಷ್ಟೇ ಡಿಮ್ಯಾಂಡ್ ಮಾಡಿದ್ರು ಅವ್ರು ಕಮ್ಮಿ ಮಾಡಲ್ಲ. ಕೆಲವೊಂದು ಸತಿ ನೀವು ಹೇಳಿದ ಮಾತು ಅವ್ರು ಕೇಳ್ತಾರೆ. ಅಂದರೆ ನೀವೇನು ಮಾಡಬೇಕು, ಲೋ ಬೀಮ್ ಹಾಕ್ಕೊಂಡಿರ್ತೀರ, ಅವ್ರು ಹೈ ಬೀಮ್ ಹಾಕ್ಕೊಂಡು ಬಂದಾಗ ನೀವು ಹೈ ಬೀಮ್ ಹಾಕ್ಬಿಟ್ಟು ಅವ್ರಿಗೆ ಫ್ಲ್ಯಾಶ್ ಮಾಡಬೇಕು. ಹೆಂಗೆ ಅಂದರೆ ಈ ಥರ ಫ್ಲ್ಯಾಶ್ ಮಾಡಿದ್ರೆ ಅವ್ರಿಗೇನು ಮಾಡ್ತಾರೆ, ಆವಾಗ ಸ್ವಲ್ಪ ಅವರು ಡೌನ್ ಮಾಡ್ತಾರೆ, ಅವ್ರದ್ದು ಹೈ ಬೀಮ್ ಇರೋದನ್ನು ಡೌನ್ ಮಾಡ್ತಾರೆ. ಡೌನ್ ಮಾಡಿಬಿಟ್ಟು ಆ್ಯಕ್ಚುಲಿ ಎಕ್ಸ್ಪರ್ಟ್ ಇರೋರು ಆ ಥರ ಮಾಡ್ತಾರೆ, ಲೋ ಬೀಮ್ ಮಾಡ್ತಾರೆ. ಇಲ್ಲ ಕೆಲವ್ರು ಮಾಡಲೇ ಇಲ್ಲ ಅಂತಂದಾಗ ನೀವು ಏನು ಮಾಡಬೇಕು, ಅವ್ರನ್ನ ನೋಡಲೇಬೇಡಿ, ಯಾವುದೇ ಕಾರಣಕ್ಕೂ ಆ ಲೈಟ್ಸನ್ನು ನೋಡಲೇಬೇಡಿ. ಆ ಲೈಟ್ಸ್ ನೀವು ಎಷ್ಟು ನೋಡ್ತೀರೋ, ಕಾನ್ಸಂಟ್ರೇಟ್ ಮಾಡ್ತೀರೋ ಅಷ್ಟು ನಿಮಗೆ ಡೇಂಜರು, ನಿಮ್ಗೆ ಏನೂ ಕಾಣಿಸಲ್ಲ. ಆದ್ದರಿಂದ ಲೆಫ್ಟ್ ಲೈನ್ ನೋಡ್ಕೊಳ್ಳಿ. ಲೆಫ್ಟು ನಿಮಗೆ ರೋಡ್ ಎಂಡ್ ಎಲ್ಲಾಗುತ್ತೋ ಆ ಲೈನ್ನ ನೀವು ಲೆಫ್ಟ್ ಟೈರ್ನ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ, ಅದನ್ನು ಮಾತ್ರ ನೋಡ್ಕೊಂಡು ಹೋಗಿ ಲೆಫ್ಟು, ಬೇರೆ ಏನು ನೋಡೋಕೋಬೇಡಿ. ಲೈಟ್ ನೀವು ಎಷ್ಟು ಕಾನ್ಸಂಟ್ರೇಟ್ ಮಾಡ್ತೀರೋ ಅಷ್ಟು ನಿಮಗೆ ಡೇಂಜರು. ಆದ್ದರಿಂದ ಲೆಫ್ಟ್ ಲೈನ್ ನೋಡ್ಕೊಂಡು ಹೋದರೆ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ, ಪಾಸ್ ಆಗ್ಬೋದು. ಕೆಲವೊಂದು ಸತಿ ಅಂತಂದರೆ ಅವ್ರು ಮಾಡಲಿಲ್ಲ ಅಂತಂದಾಗ ನೀವು ಫ್ಲ್ಯಾಶ್ ಮಾಡಿ, ನೀವು ಇದರಲ್ಲೇ ಮಾತಾಡ್ಬೋದು. ನೀವು ಫ್ಲ್ಯಾಶ್ ಎಷ್ಟು ಜೋರಾಗಿ ಫ್ಲ್ಯಾಶ್ ಮಾಡ್ತೀರಾ ಅಷ್ಟು ಅವರು ಡೌನ್ ಮಾಡ್ತಾರೆ. ಇದೇ ಸೊಲ್ಯೂಷನು, ಬೇರೆ ಏನೋ ಅವ್ರನ್ನ ನೀವು ಇದು ಮಾಡ್ಕೊಳ್ಳೋಕ್ಕಾಗಲ್ಲ.